Hi guys, welcome to my YouTube channel. ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಆಲ್ರೆಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಕಂಟಿನ್ಯೂಸ್ ಸಪೋರ್ಟ್ ಮಾಡ್ತಿರೋ ಎಲ್ಲ ಸಬ್ಸ್ಕ್ರೈಬರ್ಸ್ಗೂ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾನು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಮೇ ಹದಿನಾಲ್ಕನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರಿಂದ ಮುಂದಿನ ವರ್ಷ ಮೇ ಅಂದರೆ ಮೇ ಎರಡು ಸಾವಿರದ ಇಪ್ಪತ್ತಾರರವರೆಗೂ ಯಾವ ಯಾವ ರಾಶಿಗಳಿಗೆ ಗುರುಬಲ ಬರುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮೇ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಈಗ ವೃಷಭ ರಾಶಿಯಲ್ಲಿರುವ ಗುರು ಮುಂದಿನ ಮನೆಗೆ ಅಂದರೆ ಮಿಥುನ ರಾಶಿಗೆ ಪ್ರವೇಶ ಮಾಡ್ತಾರೆ, ಗೋಚಾರ ಮಾಡ್ತಾರೆ. ಇದರಿಂದ ಕೆಲವು ರಾಶಿಗಳಿಗೆ ಗುರುಬಲ ಹೋಗುತ್ತೆ, ಇನ್ನು ಕೆಲವು ರಾಶಿಗಳಿಗೆ ಗುರುಬಲ ಬರುತ್ತೆ. ಗುರು ನಿಮ್ಮ ರಾಶಿಯಿಂದ ಎರಡು, ಐದು, ಏಳು, ಒಂಬತ್ತು ಮತ್ತು ಹನ್ನೊಂದರ ಮನೆಯಲ್ಲಿದ್ದಾಗ ನಿಮಗೆ ಸಂಪೂರ್ಣವಾದ ಗುರುಬಲ ಇರುತ್ತೆ ಅಂತ ಹೇಳ್ತೀವಿ. ಮತ್ತು ಗುರುವಿಗೆ ಮೂರು ದೃಷ್ಟಿಗಳಿರುತ್ತೆ. ಗುರು ಎಲ್ಲಿ ಕೂತಿರ್ತಾನೆ ಆ ಮನೆಯಿಂದ ಐದನೇ ಮನೆ, ಏಳನೇ ಮನೆ ಮತ್ತು ಒಂಬತ್ತನೇ ಮನೆಯ ಮೇಲೆ ದೃಷ್ಟಿಯನ್ನು ಹಾಕ್ತಾನೆ. ಗುರು ಯಾವ ಮನೆಯಲ್ಲಿ ಕೂತ್ಕೊಳ್ತಾನೋ ಆ ವಿಚಾರವನ್ನು ಎಕ್ಸ್ಪ್ಯಾನ್ಷನ್ ಮಾಡ್ತಾನೆ, ದೊಡ್ಡದು ಮಾಡ್ತಾನೆ. ಯಾಕಂದರೆ ನಮ್ಮ ಒಂದು ಸೌರಮಂಡಲದಲ್ಲೇ ಅತಿ ದೊಡ್ಡ ಗ್ರಹ ಗುರು. ಸೊ ಅವನು ಯಾವ ರಾಶಿಯಲ್ಲಿ ಕೂತ್ಕೊಳ್ತಾನೆ ಆ ರಾಶಿಯ ವಿಚಾರವನ್ನು ಎಕ್ಸ್ಪ್ಯಾಂಡ್ ಮಾಡ್ತಾನೆ. ಆದರೆ ಜ್ಯೋತಿಷ್ಯದಲ್ಲಿ ಸಾಮಾನ್ಯವಾಗಿ ಒಂದು ಮಾತಿದೆ, ಗುರು ಇರುವ ಮನೆ ಚೂರು, ನೋಡುವ ಮನೆ ಜೋರು. ಅದೇ ರೀತಿ ಶನಿ ಇರುವ ಮನೆ ಜೋರು, ನೋಡುವ ಮನೆ ಚೂರು ಅಂತ. ಗುರು ಯಾವ ಮನೆಯಲ್ಲಿ ಕೂತ್ಕೊಳ್ತಾನೆ ಅಲ್ಲಿ ತೊಂದರೆಗಳನ್ನ ಕೊಡ್ತಾನೆ ಅಂತ ಹೇಳ್ತಾರೆ. ಅದನ್ನು ತೊಂದರೆ ಅಂತ ಹೇಳಲಿಕ್ಕೆ ಬರೋದಿಲ್ಲ, ನಿಮಗೆ ಇಂಪ್ರೂವ್ಮೆಂಟ್ ಆಪರ್ಚುನಿಟೀಸ್ನ ಒದಗಿಸ್ಕೊಡ್ತಾನೆ ಗುರು ಅಂತ ಹೇಳ್ಬೋದು. ಆದರೆ ಸಾಮಾನ್ಯವಾಗಿ ಗುರು ಯಾವ ರಾಶಿಗೂ ತೊಂದರೆ ಕೊಡೋದಿಲ್ಲ, ಯಾರಿಗೂ ತೊಂದರೆ ಕೊಡೋದಿಲ್ಲ. ಅದಕ್ಕೆ ಎಕ್ಸಾಂಪಲ್ ಹೇಳಬೇಕು ಅಂತಂದರೆ ಗುರುವಿಗೆ ಶುಕ್ರ ಪರಮಶತ್ರು, ಐಡಿಯಾಲಜಿಯಲ್ಲಿ ಟೋಟಲಿ ಆಪೋಸಿಟ್ ಇರ್ತದೆ. ಗುರು ದೇವತೆಗಳಿಗೆ ಗುರು ಬೃಹಸ್ಪತಿ, ಇನ್ನು ಶುಕ್ರ ರಾಕ್ಷಸ ಅಥವಾ ಅಸುರಗಳ ಗುರು. ಆದರೂ ಸಹ ಶುಕ್ರ ಜ್ಯೋತಿಷ್ಶಾಸ್ತ್ರದಲ್ಲಿ ಉಚ್ಚನಾಗುವಂಥದ್ದು ಗುರುವಿನ ಮೀನರಾಶಿಯಲ್ಲೇ. ಅಂದರೆ ಗುರು ತನ್ನ ಶತ್ರುವನ್ನೇ ತನ್ನ ಮನೆಯಲ್ಲಿ ಸಂತೋಷವಾಗಿರ್ಲಿಕ್ಕೆ ಬಿಡುವಂಥ ಉದಾರ ಮನೋಭಾವವನ್ನು ಹೊಂದಿರ್ತಾನೆ. ಈಗ ಮೇ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಮುಂದಿನ ಮೇವರೆಗೂ ಯಾವ ಯಾವ ರಾಶಿಗಳಿಗೆ ಗುರುಬಲ ಬರುತ್ತೆ ಅಂತ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ. ಸಿಂಹ ರಾಶಿಯವರಿಗೆ ಮೇ ಹದಿನಾಲ್ಕನೇ ತಾರೀಕಿನಿಂದ ಮುಂದಿನ ಮೇವರೆಗೂ ಅಂದರೆ ಎರಡು ಸಾವಿರದ ಇಪ್ಪತ್ತಾರು ಮೇವರೆಗೂ ಸಂಪೂರ್ಣವಾದ ಗುರುಬಲ ಇರುತ್ತೆ. ಅದು ಕೂಡ ಹನ್ನೊಂದನೇ ಮನೆಯಲ್ಲಿ ಗುರು. ಹನ್ನೊಂದನೇ ಮನೆಯನ್ನು ಏನಂತ ಕರಿತೀವಿ ಗೊತ್ತಾ? ಲಾಭಸ್ಥಾನ ಅಂತ ಕರಿತೀವಿ. ಹತ್ತನೇ ಮನೆ ಕರ್ಮಸ್ಥಾನ, ಹನ್ನೊಂದನೇ ಮನೆ ಲಾಭಸ್ಥಾನ ಆಯ್ತಾ. ಇನ್ನೊಂದು ಅರ್ಥದಲ್ಲಿ ಹೇಳೋದಾದ್ರೆ ಹತ್ತನೇ ಮನೆಯನ್ನ ನಾವು ಆಕ್ಟಿವ್ ಇನ್ಕಮ್ ಅಂತ ಕರಿತೀವಿ. ಅಂದ್ರೆ ನೀವು ದಿನನಿತ್ಯ ಕೆಲಸ ಮಾಡಿ ಸಂಪಾದನೆ ಮಾಡುವಂಥದ್ದು. ಹನ್ನೊಂದನೇ ಮನೆಯಲ್ಲಿ ನೀವು ಸುಮ್ಮನೆ ಕೂತ್ಕೊಂಡಿದ್ರು ದುಡ್ಡು ಬರುವಂಥದ್ದು. ಅಂದ್ರೆ ಯಾವುದೋ ಒಂದು ಬಾಡಿಗೆ ಮನೆಯಿಂದ ನಿಮಗೆ ಬಾಡಿಗೆ ಬರೋದಾಗ್ಬೋದು, ಕಾಂಪ್ಲೆಕ್ಸ್ ಇಂದ ಬಾಡಿಗೆ ಬರೋದಿರ್ಬೋದು, ಅಗ್ರಿಕಲ್ಚರಲ್ ಇನ್ಕಮ್ ಬರ್ಬೋದು. ಇದೆಲ್ಲವೂ ಹನ್ನೊಂದನೇ ಮನೆಯಿಂದನೇ ಸೂಚಿಸ್ತದೆ. ನಿಮಗೆ ಕಳೆದ ವರ್ಷ ಕೂಡ ಗುರು ಏನಂತ ಕೆಟ್ಟ ಸ್ಥಾನದಲ್ಲಿ ಇರಲಿಲ್ಲ. ಯಾಕೆಂದ್ರೆ ಹತ್ತನೇ ಮನೆ ಕೂಡ ಒಳ್ಳೆಯ ಮನೆಯೇ ಗುರುಗೆ. ಗುರು ಯಾವ ಮನೆಯಲ್ಲೂ ಅಷ್ಟು ತೊಂದರೆ ಕೊಡಲ್ಲ. ಹತ್ತನೇ ಮನೆಯಲ್ಲಿ ನಿಮಗೆ ಸ್ವಲ್ಪ ರೆಸ್ಪಾನ್ಸಿಬಿಲಿಟೀಸ್ನ ಜಾಸ್ತಿ ಮಾಡಿರ್ತದೆ. ರೆಸ್ಪಾನ್ಸಿಬಿಲಿಟೀಸ್ ಜಾಸ್ತಿ ಆಗಿರೋದ್ರಿಂದ ಸ್ಟ್ರೆಸ್ ಜಾಸ್ತಿ ಆಗಿರುತ್ತೆ. ನೀವು ಕಳೆದ ವರ್ಷ ತುಂಬಾ ಹಾರ್ಡ್ ವರ್ಕ್ ಮಾಡಿರ್ತೀರಾ, ನಿಮಗೆ ಕೊಟ್ಟ ಕೆಲಸಗಳನ್ನ ಶ್ರದ್ಧೆಯಿಂದ ಮಾಡಿರ್ತೀರಿ, ಅದಕ್ಕೆ ಏನು ಪ್ರತಿಫಲ ಸಿಕ್ಕಿರಲ್ಲ ಇನ್ನ. ಹಾ ಈಗ ಮುಂದಿನ ತಿಂಗಳು, ಅದರ ನೆಕ್ಸ್ಟ್ ತಿಂಗಳು, ಇನ್ನೊಂದು ಕ್ವಾರ್ಟರ್ಲಿ ಸಿಗುತ್ತಪ್ಪ, ಇನ್ನೊಂದು ಮೂರು ತಿಂಗಳಲ್ಲಿ ಬರುತ್ತಪ್ಪ, ಈ ರೀತಿ ಎಲ್ಲ ಹೆಲ್ಡಪ್ ಆಗಿರುತ್ತೆ ನಿಮಗೆ ಬರೋ ಅದೃಷ್ಟಗಳೆಲ್ಲ. ಈ ಅದೃಷ್ಟಗಳು ನಿಮಗೆ ಮೇ ಹದಿನಾಲ್ಕನೇ ತಾರೀಕಿನಿಂದ ನಿಮ್ಮ ಕೈಗೆ ಸೇರುವಂಥದ್ದು ಸ್ಟಾರ್ಟ್ ಆಗುತ್ತೆ. ನೀವು ಇಷ್ಟು ದಿನ ಮಾಡಿದ ಕೆಲಸಕ್ಕೆಲ್ಲ ಪ್ರತಿಫಲ ಈಗ ಸಿಗತ್ತೆ. ಎಷ್ಟೋ ಜನ ಕೇಸ್ ನಡೆಸ್ತಿರ್ತೀರಿ ಅಂತ ತಿಳ್ಕೊಳ್ಳಿ, ಹತ್ತು ವರ್ಷದಿಂದ ಕೇಸ್ ನಡೆದಿರುತ್ತೆ, ಈಗ ಅದ್ರ ಜಡ್ಜ್ಮೆಂಟ್ ಬರುತ್ತೆ. ಹತ್ತು ವರ್ಷದಿಂದ ಕೇಸ್ ನಡೆದ್ರು ನಿಮ್ಗೆ ಅದು ಕೈಗೆ ಸಿಕ್ಕಿದ್ದು ಈಗ್ಲೇನೆ ಅನ್ನೋ ರೀತಿ ಅರ್ಥ. ಹನ್ನೊಂದನೇ ಮನೆಯಲ್ಲಿ ಲಾಭ ಬರುತ್ತೆ ಅಂತ ಹೇಳಿದೆ. ಯಾವ ಯಾವ ವಿಚಾರದಲ್ಲಿ ಲಾಭ ಬರುತ್ತೆ? ನಂಬರ್ ಒನ್, ನೀವು ಮಾಡಿರುವ ಕೆಲಸಗಳಿಗೆ ಯಾವುದು ಪೇಮೆಂಟ್ ಹೆಲ್ಡಪ್ ಆಗಿದೆ ಅದು ಬರುತ್ತೆ. ಇನ್ನೊಂದು, ನಿಮ್ಮ ಸ್ನೇಹಿತರಿಂದ ನಿಮಗೆ ಲಾಭ ಆಗುತ್ತೆ. ಅದು ನೀವು ಕೊಟ್ಟಿರೋ ಸಾಲ ವಾಪಸ್ ಬರೋದಾಗಿರ್ಬೋದು, ಅಥವಾ ಅವ್ರ ಕಡೆಯಿಂದ ನಿಮಗೆ ಹಣದ ಸಹಾಯ ಆಗುವಂಥದ್ದಾಗಬಹುದು. ಮತ್ತು ನಿಮ್ಮ ನೆಟ್ವರ್ಕ್ ಸರ್ಕಲ್ ಕಾಂಟ್ಯಾಕ್ಟ್ಸ್ ಇರುತ್ತಲ್ಲ, ನಿಮಗೆ ಯಾರ್ಯಾರೋ ಪರಿಚಯ ಇರ್ತಾರೆ, ಅವರೆಲ್ಲರಿಂದ ನಿಮಗೆ ಲಾಭ ಆಗುವಂಥ ಸಾಧ್ಯತೆ ಇರುತ್ತೆ. ಯಾರೋ ಯಾವುದೋ ವಿಚಾರ ನಿಮಗೆ ಕೊಡಿಸಿ ಆ ಕೆಲಸ ನೀವು ಮಾಡೋದ್ರಿಂದ ನಿಮಗೆ ಲಾಭ ಆಗುವಂಥದ್ದಾಗಬಹುದು, ಬ್ರೋಕರೇಜ್ ಸಿಗಬಹುದು. ಮತ್ತು ಒಡ ಹುಟ್ಟಿದವರು, ಎಸ್ಪೆಷಲಿ ಹಿರಿಯರಿಂದ, ಹಿರಿಯ ಅಣ್ಣ ಅಥವಾ ಹಿರಿಯ ಅಕ್ಕ, ಇವರಿಂದ ನಿಮಗೆ ಲಾಭ ಆಗುವಂಥ ಸಾಧ್ಯತೆ ಇದೆ. ಮತ್ತು ಎಷ್ಟೋ ವರ್ಷಗಳಿಂದ ನಿಂತು ಹೋಗಿದ್ದ ವಿಚಾರಗಳಲ್ಲಿ ಈಗ ಲಾಭವಾಗುವಂಥ ಸಾಧ್ಯತೆ ಇದೆ. ಹಿರಿಯರ ಆಸ್ತಿಯ ಮಾರಾಟದಿಂದ, ಸಾಗುವಳಿಯಿಂದ, ಇನ್ನೊಬ್ಬರಿಗೆ ಅದನ್ನು ಭೋಗ್ಯಕ್ಕೆ ಕೊಡೋದ್ರಿಂದ ಲಾಭ ಆಗತ್ತೆ. ಒಟ್ನಲ್ಲಿ ಹಿರಿಯರ ಆಸ್ತಿಯಿಂದ ಲಾಭ ಆಗತ್ತೆ, ಸೆಟಲ್ಮೆಂಟ್ ಆಗತ್ತೆ. ಏನಾದರೂ ಆಸ್ತಿ ಕಲಹಗಳಿದ್ರೆ ಅದು ಇತ್ಯರ್ಥ ಆಗತ್ತೆ. ಆದರೆ ನಿಮಗೆ ಶನಿ ಎಂಟನೇ ಮನೆಗೆ ಬಂದಿದ್ದಾನೆ. ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕಿನಿಂದ ನಿಮಗೆ ಇನ್ನೆರಡೂವರೆ ವರ್ಷ ಎಂಟನೇ ಮನೆಯ ಶನಿ, ಅಷ್ಟಮ ಶನಿ. ಸೊ ಹಿತಶತ್ರುಗಳ ಕಾಟ, ಅವಿತುಕೊಂಡು ನಿಮಗೆ ತೊಂದರೆ ಮಾಡುವಂಥ ಶತ್ರುಗಳು ನಿಮ್ಮ ಕಣ್ಣು ಮುಂದೆನೇ ಇರ್ತಾರೆ. ಆದರೆ ಅವರು ನಿಮ್ಮ ಶತ್ರುಗಳಂತ ಗೊತ್ತಿರಲ್ಲ ನಿಮಗೆ, ಅವರೇ ಹಿಂದೆ ನಿಮ್ಮ ಶತ್ರುಗಳಾಗಿರ್ತಾರೆ. ಸೊ ನೀವು ನಿಮ್ಮ ವಿಚಾರಗಳನ್ನು ಯಾರಿಗೆ ಹೇಳ್ತೀರಿ ಅದು ತುಂಬ ಮುಖ್ಯ ಆಗುತ್ತೆ. ಫಸ್ಟ್ ಆಫ್ ಆಲ್ ಯಾರಿಗೂ ಹೇಳಕ್ಕೆ ಹೋಗಬೇಡಿ, ಆಯಿತಾ? ಅದರಲ್ಲಿ ನಾನು ತುಂಬ ಕ್ಲೋಸ್ ಆಗಿರೋರಿಗೆ ಹೇಳ್ಕೊತೀನಿ ಅಂತಂದರೆ ಅದರಲ್ಲಿ ನಿಮ್ಮ ಶತ್ರುಗಳ ಅವರು ಅಲ್ವಾ ಅಂತ ತಿಳ್ಕೊಂಡು ನಂತರ ಅವ್ರಿಗೆ ಹೇಳಬೇಕಾ ಬೇಡವಾ ಅನ್ನೋದು ತೀರ್ಮಾನ ಮಾಡಿ. ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಯಾರಿಗೂ ಹೇಳದೇ ಇದ್ದರೆ ತುಂಬ ಒಳ್ಳೆಯದು. ಮೊದಲೇ ಸಿಂಹರಾಶಿಯವ್ರು ಏನು ಅಂತಂದರೆ ಸ್ವಲ್ಪ ರಾಜನ ರಾಶಿಯಾಗಿರೋದ್ರಿಂದ ಹೇಳ್ಕೊಳ್ಳೋದು ಜಾಸ್ತಿ, ತೋರಿಸ್ಕೊಳ್ಳೋವಂಥದ್ದು ಜಾಸ್ತಿ, ಸ್ವಲ್ಪ ಆಡಂಬರ ಪ್ರಿಯರು ನೀವು. ಸೊ ನಿಮಗೆ ಏನು ಅಂತಂದ್ರೆ ನಾನಿದು ಸಾಧನೆ ಮಾಡಿಬಿಟ್ಟೆ ಅಂತ ತೋರಿಸ್ಕೋಬೇಕು ಅನ್ನೋ ಆಸೆ ಹೊರತು ಬೇರೆಯವ್ರ ಮುಂದೆ ಜಂಬದಿಂದ ಮೆರಿಬೇಕು ಅಂತ ಇರಲ್ಲ. ನಾನು ಮಾಡಿರೋ ಕಾರ್ಯಗಳನ್ನ ಬೇರೆಯವ್ರ ಮುಂದೆ ತೋರಿಸಿ ಹೊಗಳಿಸ್ಕೋಬೇಕು ಅಂತ ಆಸೆ. ಬಟ್ ಇವಾಗ ಯಾರೂ ಹೊಗಳೋವಂಥವ್ರಿಲ್ಲ, ಎಲ್ಲರೂ ನಿಮ್ಮ ಮೇಲೆ ದ್ವೇಷ ಮಾಡಿ, ನಿಮ್ಮೊಬ್ಬರು ಅಂತಲ್ಲ ಎಲ್ಲರೂ ಅಷ್ಟೇ. ಯಾರಾದರೂ ಏಳಿಗೆ ಆಗ್ತಿದ್ದಾರೆ ಅಂತಂದರೆ ಅವ್ರನ್ನ ತುಳಿಯೋರೇ ಜಾಸ್ತಿ ಇರ್ತಾರೆ. ಸೊ ನಿಮ್ಮ ವಿಚಾರಗಳನ್ನು ಆದಷ್ಟು ಹೇಳದೇ ಇದ್ದರೆ ತುಂಬ ಒಳ್ಳೆಯದು, ಗುಟ್ಟನ್ನು ಮೇಂಟೈನ್ ಮಾಡಬೇಕು. ಮತ್ತು ಹನ್ನೊಂದನೇ ಮನೆಯಲ್ಲಿ ಗುರು ಬರ್ತಾ ಇರೋದ್ರಿಂದ ಸ್ವಲ್ಪ ತೀರ್ಥಕ್ಷೇತ್ರಗಳ ದರ್ಶನ ಕೂಡ ಆಗುವ ಚಾನ್ಸಸ್ ಇದೆ. ಅಂದರೆ ಸ್ವಲ್ಪ ಮಾತ್ರ, ಸ್ವಲ್ಪ ಪರ್ಸೆಂಟ್ ಮಾತ್ರ, not hundred percent. ಒಂಬತ್ತನೇ ಮನೆಗೆ ಬಂದಾಗ ಖಂಡಿತವಾಗ್ಲೂ ತೀರ್ಥಕ್ಷೇತ್ರಗಳ ದರ್ಶನ ಆಗುತ್ತೆ. ಬಟ್ ಹನ್ನೊಂದನೇ ಮನೆ ಕೂಡ ಸ್ವಲ್ಪ ಲೆಕ್ಕದಲ್ಲಿ ಧರ್ಮ ಇನ್ಕ್ಲೂಡ್ ಆಗೋದ್ರಿಂದ, ಒಂದು ರಿಲ್ಯಾಕ್ಸ್ಡ್ ಇದ ಪೊಸಿಷನ್ ಇರೋದ್ರಿಂದ ನೀವು ಒಂದು ತೀರ್ಥಕ್ಷೇತ್ರಗಳ ದರ್ಶನನೂ ಆಗಿರ್ಬೋದು, ಅಥವಾ ಒಂದು ಎಕ್ಸ್ಕರ್ಷನ್, ಒಂದು ಟ್ರಿಪ್ಪು, ಒಂದು ಬಾಪ ವೀಕೆಂಡ್ ಗೆಟ್ ಅವೇಗೆ ಹೋಗಿ ಬರೋಣ, ಎಲ್ಲಾದರೂ ಒಂದು ಕಡೆ ಹೋಗ್ಬಿಟ್ಟು ಒಂದೆರಡು ದಿನ ಟೈಮ್ ಸ್ಪೆಂಡ್ ಮಾಡೋಣ, ಇದು ಸ್ಟ್ರೆಸ್ ಇದ್ದಿದ್ದೆ, ಈ ರೀತಿ ಒಂದು ಹೊರಗಡೆ ಹೋಗುವಂಥ ಚಾನ್ಸಸ್ ಇರುತ್ತೆ. ಆದರೆ ಎಂಟನೇ ಮನೆಯ ಶನಿ ಇರೋದ್ರಿಂದ ಎಲ್ಲಾದರೂ ಹೋಗುವಾಗ ಅದಕ್ಕೆ ಬೇಕಾಗಿರೋ ಅರೇಂಜ್ಮೆಂಟ್ಗಳೆಲ್ಲ ಮಾಡ್ಕೊಂಡು ಹೋಗಿ. ಫಾರ್ ಎಕ್ಸಾಂಪಲ್, ನಿಯರ್ ಬೈ ಪ್ಲೇಸ್ಗೆ ಹೋಗ್ತೀವಿ, ಗಾಡಿಲೇ ಹೋಗ್ತೀವಿ ಅಂತಂದರೆ ಗಾಡಿ ಸರ್ವಿಸ್ ಕಂಡೀಷನ್ ಹೇಗಿದೆ, ಬ್ರೇಕ್ಸ್ ಎಲ್ಲ ಸರಿಯಾಗಿದೆಯಾ, ಎಲೆಕ್ಟ್ರಿಕಲ್ಸ್ ಎಲ್ಲ ಸರಿಯಾಗಿದೆಯಾ, ಇದೆಲ್ಲ ಚೆಕ್ ಮಾಡ್ಕೊಂಡು ಹೋಗಿ. ಇನ್ನು ಫ್ಲೈಟು ಅಥವಾ ಬೇರೆ ಯಾವುದೋ ಒಂದು ಟ್ರಾವೆಲ್ ಏಜೆನ್ಸಿ ಕಡೆಯಿಂದ ಹೋಗ್ತಾ ಇದ್ದೀರಿ ಬೇರೆ ದೇಶಕ್ಕೆ ಅಂತಂದರೆ ನಿಮ್ಮ ಡಾಕ್ಯುಮೆಂಟ್ಸ್ ಅಂದರೆ ಪಾಸ್ಪೋರ್ಟ್, ವೀಸಾ ಮತ್ತು ಅವರ ಒಂದು ಕ್ರೆಡಿಬಿಲಿಟಿ, ಟ್ರಾವೆಲ್ ಏಜೆನ್ಸಿಯ ಕ್ರೆಡಿಬಿಲಿಟಿ. ಈಗೇನು ಯೂಟ್ಯೂಬಲ್ಲಿ ನಿಮಗೆ ಸಾವಿರ ಅಡ್ವರ್ಟೈಸ್ಮೆಂಟ್ಗಳು ಮಾಡ್ತಾರೆ, ಆದರೆ ಅಲ್ಲಿ ಹೋಗಿ ಬಂದಮೇಲೆ ಗೊತ್ತಾಗುತ್ತೆ ಅವ್ರ ಕತೆ ಏನಾಗತ್ತೆ ಅಂತ. ಸೊ ಅದೆಲ್ಲ ಚೆಕ್ ಮಾಡ್ಕೊಂಡು ಹೋಗಿ, ಆಯಿತಾ? ಸುಮ್ಮನೆ ರಿಸ್ಕ್ ತಗೊಳ್ಬೇಡಿ, ಹಿತಶತ್ರುಗಳು ಜಾಸ್ತಿ. ಸುಮ್ಮನೆ ಏನೋ ಒಂದು ಮಾಡೋಕ್ಕೆ ಹೋಗಿ ಏನೋ ತೊಂದರೆಗಳಾಗೋದು ಶನಿಯಿಂದ ಇದೆ. ಗುರು ಕಾಪಾಡ್ತಾನೆ ಅದರಲ್ಲಿ, ಬಟ್ ನಿಮ್ಮ ಎಚ್ಚರಿಕೆಯಲ್ಲಿ ನೀವು ಇರಬೇಕಾಗತ್ತೆ. ಮತ್ತು ಗುರು ಸಾಮಾನ್ಯವಾಗಿ ಮದುವೆ ವಿಚಾರವನ್ನು ಸೂಚಿಸ್ತಾನೆ. ಯಾರಾದರೂ ಸೂಕ್ತ ವಯಸ್ಕರು ಮದುವೆಗೆ ನೋಡ್ತಿದ್ರೆ, ಹೆಣ್ಣು ಅಥವಾ ಗಂಡನ್ನು ನೋಡ್ತಿದ್ರೆ ಖಂಡಿತವಾಗ್ಲೂ ಈ ವರ್ಷ ಸೆಟ್ ಆಗುವ ಚಾನ್ಸಸ್ ಇರುತ್ತೆ. ನೀವು ಇಷ್ಟಪಡುವಂಥ ವರ ಅಥವಾ ವಧುನೇ ಸಿಗುವಂಥ ಯೋಗ ಇದೆ, ಆದರೆ ಅದು ಗೋಚಾರದಿಂದ ಮಾತ್ರ. ಟೋಟಲಿ ನಿಮ್ಮ ಜಾತಕದ ಪ್ರಕಾರ ಹೇಗೆ ನಿಮ್ಮ ವೈಫ್ ಅಥವಾ ಹಸ್ಬೆಂಡ್ ಸಿಗ್ತಾರೆ ಅನ್ನೋದು ನಿಮ್ಮ ಜಾತಕದಲ್ಲಿರುವ ಗ್ರಹಗತಿಗಳ ಮೇಲೆ ಡಿಪೆಂಡ್ ಆಗುತ್ತೆ. ನಿಮ್ಮ ಜಾತಕದಲ್ಲಿ ಏಳನೇ ಮನೆಯ ಅಧಿಪತಿ ಮೇಲೆ ಸಿಗುತ್ತೆ, ಆಯಿತಾ? ಮತ್ತು ನಿಮಗೆ ಡಿವೋರ್ಸ್ ಯೋಗ ಇದೆಯಾ, ಏನಾದರೂ ತೊಂದರೆ ಆಗುವಂಥದ್ದು ಇದೆಯಾ, ತಕರಾರುಗಳಿದೆಯಾ, ಕುಜದೋಷ ಪರಿಹಾರ ಬೇಕಾ, ಇದೆಲ್ಲವೂ ನಿಮ್ಮ ಜನ್ಮಜಾತಕ ಪರಿಶೀಲನೆ ಮಾಡ್ಕೊಂಡು ತಿಳ್ಕೋಬೇಕು. ಗುರುಬಲ ಬಂದಾಗ ಮದುವೆಗೆ ಎಲಿಜಿಬಿಲಿಟಿ ಎಲಿಜಿಬಿಲಿಟಿ ಬಂದಿದೆ ಅಂತ ಅಂದ ಮಾತ್ರಕ್ಕೆ ನೀವೆಲ್ಲ ಟೆಸ್ಟಲ್ಲಿ ಕ್ಲಿಯರ್ ಮಾಡ್ಕೋತೀರಿ ಅಂತಲ್ಲ. ಟೆಸ್ಟ್ಗಳೇನೇನಿದೆ ಅದು ಎಷ್ಟು ಮಟ್ಟಕ್ಕೆ ಕ್ಲಿಯರ್ ಆಗುತ್ತೆ ಅದು ನಿಮ್ಮ ಜನ್ಮ ಜಾತಕದಲ್ಲಿ ಗೊತ್ತಾಗ್ತದೆ. ಸೊ ಆ ಜನ್ಮ ಜಾತಕ ಪರಿಶೀಲನೆ ಮಾಡಿಕೊಂಡು ಮುಂದುವರೆದ್ರೆ ತುಂಬ ಒಳ್ಳೆಯದು. ಈಗ ಗುರುಗೋಚರದಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ಏನು ಅಂತಂದರೆ ಗುರುವಿನ ದೃಷ್ಟಿಗಳು, ಅದು ಯಾವ ಯಾವ ಮನೆ ಮೇಲೆ ಬೀಳ್ತದೆ ಅಂತ ತಿಳಿಸ್ಕೊಡ್ತೀನಿ. ಮೊದಲಿಗೆ ಗುರು ನಿಮ್ಮ ಹನ್ನೊಂದನೇ ಮನೆಯಲ್ಲಿ ಕುತ್ಕೊಂಡು ನಿಮ್ಮ ಮೂರನೇ ಮನೆ ಮೇಲೆ ದೃಷ್ಟಿ ಹಾಕ್ತಾನೆ. ಮೂರನೇ ಮನೆ ಸಾಮಾನ್ಯವಾಗಿ ತೋರಿಸುವಂಥದ್ದು ನಿಮ್ಮ ವಾಕ್ಚಾತುರ್ಯನ, ಅಂದರೆ ಕಮ್ಯುನಿಕೇಷನ್ ಸ್ಕಿಲ್ಸ್ನ, ಮತ್ತು ನಿಮ್ಮ ಒಡ ಹುಟ್ಟಿದವ್ರನ್ನ ಆಗಲೇ ಹೇಳಿದೆ, ಹಿರಿಯ ಸಹೋದರ ಅಥವಾ ಸಹೋದರಿಯಿಂದ ನಿಮಗೆ ಲಾಭ ಆಗುತ್ತೆ ಅಂತ. ಸೊ ಆಲ್ ಟುಗೆದರ್ ಲಾಭ ಆಗುತ್ತೆ ಸಹೋದರ ಸಹೋದರಿಯಿಂದ, ಅವರಿಗೂ ಕೂಡ ನಿಮ್ಮಿಂದ ಒಳ್ಳೇದಾಗುತ್ತೆ. ನಿಮ್ಮಿಂದ ಅವರ ಕುಟುಂಬದಲ್ಲಿ ಏಳಿಗೆ ಆಗುತ್ತೆ. ಅಂದರೆ ನೀವು ಅವ್ರು ಯಾರೋ ಮದುವೆಗೆ ಅವ್ರ ಮಕ್ಕಳೇನೋ ಮದುವೆ ಮಾಡ್ಬೇಕಂತ ನೋಡ್ತಿರ್ತಾರೆ, ನಿಮಗೆ ಯಾರೋ ಪರಿಚಯದವ್ರನ್ನ ಹೇಳಿ ಅವರಿಗೆ ಒಳ್ಳೆ ಸಂಬಂಧನ ಸೆಟ್ ಮಾಡಿಕೊಡ್ತೀರಿ, ಮದುವೆ ಮಾಡಿಸ್ತೀರಿ, ಅವರು ಸಂತೋಷವಾಗಿರ್ತಾರೆ. ನನ್ನ ತಮ್ಮನೋ ಅಣ್ಣನೋ ಅಕ್ಕನೋ ತಂಗಿನೋ ನಮಗೆ ನಮ್ಮ ಮಗಳಿಗೆ ಅಥವಾ ಮಗನಿಗೆ ಮದುವೆ ಗಂಡು ಹೆಣ್ಣು ಹುಡುಕೊಟ್ರಪ್ಪ ಅಂತ ಅವರು ಖುಷಿ ಆಗ್ತಾರೆ. ಇದರಿಂದ ಸಂಬಂಧ ಇನ್ನಷ್ಟು ಗಟ್ಟಿಯಾಗತ್ತೆ. ಮತ್ತು ನಿಮ್ಮ ಕಮ್ಯುನಿಕೇಷನಲ್ಲಿ ನಾಲೆಜಬಲ್ ಕಮ್ಯುನಿಕೇಷನ್ ಇರುತ್ತೆ. ನೀವೇನು ಮಾತಾಡ್ತೀರಿ ಅದು ಕಾನೂನು ಅಂದರೆ ರೂಲ್ಸ್ ಪ್ರಕಾರ ಇರುತ್ತೆ, ನಾಲೆಜಬಲ್ ಆಗಿ ಮಾತಾಡ್ತೀರಿ, ಅದರಿಂದ ಜನರ ಗಮನವನ್ನು ಸೆಳಿತೀರಿ. ಫಸ್ಟ್ ಆಫ್ ಆಲ್ ಸಿಂಹರಾಶಿ ಕ್ರಿಯೇಟಿವಿಟಿಯಲ್ಲಿ ಕಿಂಗು. ಆ ಕಾರಣದಿಂದ ಚೆನ್ನಾಗಿ ಮಾತಾಡೋದು, ಜನನ ಇಂಪ್ರೆಸ್ ಮಾಡುವಂತೆ ಮಾತಾಡೋದು ನಿಮ್ಮ ಇನ್ನೇಟ್ ನೇಚರು. ಈಗ ಇನ್ನಷ್ಟು ಇಂಪ್ರೂವೈಸ್ ಆಗುತ್ತೆ ಅದು. ಇನ್ನು ನೆಕ್ಸ್ಟು ಎರಡನೇ ದೃಷ್ಟಿ ಬಂದು ನಿಮ್ಮ ಐದನೇ ಮನೆಯ ಮೇಲೆ ಬೀಳ್ತದೆ. ಐದನೇ ಮನೆಯ ಮೇಲೆ ಸಮಸ್ಯೆ ಏನಾಗಿದೆ ಅಂತಂದರೆ, ಶನಿ ಎಂಟನೇ ಮನೆಯಿಂದ ಕೂಡ ನಿಮ್ಮ ಐದನೇ ಮನೆಯನ್ನು ನೋಡ್ತಿದ್ದಾನೆ. ಅದರಿಂದ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆಗಳಿದೆ ಶನಿಯ ವಿಚಾರದಿಂದ, ಶನಿಯ ಗೋಚಾರದಿಂದ ಇನ್ನೆರಡೂವರೆ ವರ್ಷ. ಅದರಲ್ಲಿ ಗುರು ಕೂಡ ದೃಷ್ಟಿ ಆಗ್ತಾ ಇರೋದ್ರಿಂದ ಒಂದು ವರ್ಷ ಅಂದರೆ ಈ ಒಂದು ವರ್ಷ ಮಕ್ಕಳ ವಿಚಾರದಲ್ಲಿ ಆಗೋ ಸಮಸ್ಯೆಗಳು ನಿಮಗೆ ಮೊದಲೇ ಅದನ್ನು ತಡೆಯುವಂಥದ್ದನ್ನು ಅಥವಾ ಸಾಲ್ವ್ ಮಾಡೋ ಒಂದು ಆಪರ್ಚುನಿಟಿ ಸಿಗುತ್ತೆ. ಆ ಆಪರ್ಚುನಿಟಿನ ನೀವು ಚೆನ್ನಾಗಿ ಉಪಯೋಗಿಸ್ಕೊಳ್ಬೇಕು. ನಿಮಗೆ ಫಸ್ಟೇ ಗ್ಲಿಂಪ್ಸ್ ಸಿಗುತ್ತೆ. ಮಕ್ಕಳು ಇವಾಗ ಲೇಟಾಗಿ ಬರ್ತಿದ್ದಾರೆ, ನಿಮ್ಮ ಮಗಳು ಮಗನೋ ಲೇಟಾಗಿ ಬರ್ತಿದ್ದಾರೆ ಅಂತಂದರೆ I P L ಎಲ್ಲ ನಡೀತಿದೆ, ಏನು ಬೆಟ್ಟಿಂಗ್ ಆಡಕ್ಕೆ ಹೋಗ್ತಾ ಇದ್ದಾರಾ ಅನ್ನೋ ಅನುಮಾನ ಬರುತ್ತೆ ನಿಮಗೆ. ಅದರಲ್ಲಿ ನಿಮಗೆ ಗೊತ್ತಾಗುತ್ತೆ, ಫಸ್ಟೇ ಗ್ಲಿಂಪ್ಸ್ ಸಿಗುತ್ತೆ, ಇಲ್ಲೇನೋ ತಪ್ಪು ನಡೀತಿದೆ, ಏನೋ ಮಿಸ್ಟೇಕ್ ಆಗ್ತಾ ಇದೆ ಅಂತ. ಅವಾಗೇ ನೀವು ಅದನ್ನು ಆ ಒಂದು ಬೆನಿಫಿಟ್ ಆಫ್ ಡೌಟ್ನ ಯೂಸ್ ಮಾಡಿಕೊಂಡು ಅದನ್ನು ಕರೆಕ್ಟಾಗಿ ರೆಕ್ಟಿಫೈ ಮಾಡಿಕೊಂಡ್ರೆ ಮುಂದೆ ಆಗೋ ದೊಡ್ಡ ಸಮಸ್ಯೆಗಳು ತಪ್ಪುತ್ತೆ. ಇಲ್ಲದಿದ್ದರೆ ಮಕ್ಕಳ ವಿಚಾರದಲ್ಲಿ ಸಮಸ್ಯೆ ಖಂಡಿತವಾಗ್ಲೂ ಆಗತ್ತೆ. ಆಯ್ತಾ? ಗುರು ಕಾಪಾಡ್ತಾನೆ. ಗುರುಬಲ ನಿಮಗೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಇಂದ ಟ್ವೆಂಟಿ ಸಿಕ್ಸ್ ಇರುತ್ತೆ. ಟ್ವೆಂಟಿ ಸಿಕ್ಸ್ಗೆ ಅವರು ಹನ್ನೆರಡನೇ ಮನೆಗೆ ಹೊರಟೋಗ್ಬಿಡ್ತಾರೆ. ಹನ್ನೆರಡು ಮತ್ತು ಒಂದನೇ ಮನೆಯಲ್ಲಿ ನಿಮ್ಮ ಗುರುಬಲ ಇಲ್ಲ. ಸೊ ಮುಂದಿನ ಎರಡೂವರೆ ವರ್ಷ, ಎರಡು ವರ್ಷ ಸ್ವಲ್ಪ ಕಷ್ಟಕರವಾದ ಸಮಯ ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಅದಕ್ಕೆ ಮಕ್ಕಳ ವಿಚಾರದಲ್ಲಿ ಆದಷ್ಟು ಕೇರ್ಫುಲ್ ಆಗಿರಿ. ಇನ್ನು ಐದನೇ ಮನೆ ಇನ್ನೊಂದನೇ ಏನು ತೋರಿಸ್ತದೆ ಅಂತಂದ್ರೆ ಎಜುಕೇಷನ್ನ ತೋರಿಸುತ್ತೆ, ಪ್ರೈಮರಿ ಎಜುಕೇಷನ್ನ ತೋರಿಸುತ್ತೆ. ಯಾರು ಪ್ರೈಮರಿ ಎಜುಕೇಷನ್ ಮಾಡ್ತಿದ್ದೀರಿ ಅಂದರೆ ಮಕ್ಕಳು, ಅವರು ಕೇರ್ಫುಲ್ ಆಗಿರಬೇಕು. ಯಾರ ಮಕ್ಕಳು ಪ್ರೈಮರಿ ಎಜುಕೇಷನ್ ಮಾಡ್ತಿದ್ದೀರಿ ಮಾಡ್ತಿದ್ದಾರೆ ಅವರು ವಿಚಾರದಲ್ಲಿ ಕೇರ್ಫುಲ್ ಆಗಿರಬೇಕು, ಗಮನ ಹರಿಸಬೇಕು, ಫೋರ್ಸ್ ಮಾಡಬೇಡಿ. ಅವರದ್ದೇ ಆದ ಒಂದು ರೀತಿಯಲ್ಲಿ ಅವರಿಗೆ ಓದಿಸ್ಲಿಕ್ಕೆ ಪ್ರಯತ್ನ ಪಟ್ಟರೆ ತುಂಬ ಒಳ್ಳೆಯದು. ಇನ್ನು ಐದನೇ ಮನೆ ಕಾಂಪಿಟೇಟಿವ್ ಎಕ್ಸಾಮ್ಸ್ನು ಕೂಡ ತೋರಿಸುತ್ತೆ. ಗುರುವಿನ ದೃಷ್ಟಿ ಐದನೇ ಮನೆ ಮೇಲೆ ಬೀಳ್ತಾ ಇರೋದ್ರಿಂದ ಕಾಂಪಿಟೇಟಿವ್ ಎಕ್ಸಾಮ್ಸ್ನಲ್ಲಿ ಸಕ್ಸಸ್ ಇದೆ. ಆದರೆ ಶನಿಯು ಅಲ್ಲಿ ಬೀಳ್ತಾ ಇರೋದ್ರಿಂದ ದೃಷ್ಟಿ ಸ್ವಲ್ಪ ಕೇರ್ಫುಲ್ ಆಗಿರಬೇಕು.
ಏನೋ ಒಂದು ಸಣ್ಣ ಪುಟ್ಟ ವಿಚಾರದಿಂದ ತೊಂದರೆಗಳಾಗುವಂಥ ಚಾನ್ಸಸ್ ಇದೆ. ಸೊ ಎಲ್ಲ ವಿಚಾರದಲ್ಲೂ ನೀವು ಫೋಕಸ್ಡ್ ಆಗಿರಬೇಕು. ಒಂದು ಹಾಲ್ ಟಿಕೆಟ್ ಇರ್ಬೋದು, ಒಂದು ಕಾಂಪಿಟೇಟಿವ್ ಎಕ್ಸಾಮ್ಗೆ ಹೋಗ್ತೀರಿ, ಹಾಲ್ ಟಿಕೆಟಲ್ಲಿ ಇನಿಷಿಯಲ್ಸು ಏನೋ ತಪ್ಪಾಗಿ ಸ್ಪೆಲ್ ಆಗಿಬಿಟ್ಟಿದ್ರೆ ಅದು ದೊಡ್ಡ ಸಮಸ್ಯೆ ಆಗುತ್ತೆ. ಮೊದಲಿಗೆ ಏನು ಸಮಸ್ಯೆ ಇಲ್ಲ ಅನ್ನಂಗೆ ಅನ್ಸುತ್ತೆ, ಆಮೇಲೆ ದೊಡ್ಡ ಸಮಸ್ಯೆ ಆಗುತ್ತೆ. ಸೊ ಅದನ್ನೆಲ್ಲ ನೋಡ್ಕೊಳ್ಬೇಕು ನೀವು, ಆಯಿತಾ? ಇನ್ನು ನೆಕ್ಸ್ಟು ಲಾಸ್ಟ್ ದೃಷ್ಟಿ ನಿಮ್ಮ ಏಳನೇ ಮನೆಯ ಮೇಲೆ ಬೀಳುತ್ತೆ. ಏಳನೇ ಮನೆಯ ಮೇಲೆ ಬೀಳ್ತಿರೋದ್ರಿಂದ ನಿಮ್ಮ ಪಾರ್ಟ್ನರ್ಶಿಪ್ಸು ಅಂದರೆ ಪರ್ಸ್ನಲ್ ಆಗಿರ್ಬೋದು, ಪ್ರೊಫೆಷನಲ್ ಆಗಿರ್ಬೋದು, ಇಂಪ್ರೂವೈಸ್ ಆಗುತ್ತೆ. ಒಂದು ಆಗಲೇ ಹೇಳಿದೆ, ಹತ್ತನೇ ಮನೆಯಲ್ಲಿ ಗುರು ಇದ್ದಾಗ ಹೆಚ್ಚು ರೆಸ್ಪಾನ್ಸಿಬಿಲಿಟೀಸ್ ಬಂದಿತ್ತು ಅಂತ. ಹೆಚ್ಚು ರೆಸ್ಪಾನ್ಸಿಬಿಲಿಟೀಸ್ ಬಂದಾಗ ಮದುವೆ ಆಗಿರುವಂಥ ಗಂಡ ಅಥವಾ ಹೆಂಡತಿ ಫ್ಯಾಮಿಲಿ ಮೇಲೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗದೆ ಸ್ವಲ್ಪ ಅಲ್ಲಿ ರಿಲೇಷನ್ಶಿಪ್ಪಲ್ಲಿ ತೊಡಕು ಬಂದಿರುವಂಥ ಸಾಧ್ಯತೆ ಇದೆ. ಈಗ ಅದೆಲ್ಲ ರೆಕ್ಟಿಫೈ ಆಗುತ್ತೆ. ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ತೀರಿ ಫ್ಯಾಮಿಲಿ ಜೊತೆ, ಎಸ್ಪೆಷಲಿ ಪಾರ್ಟ್ನರ್ ಜೊತೆ. ಇನ್ನು ಹೊಸದಾಗಿ ಮದುವೆ ಆಗಿರೋರು ಒಂದು ರೊಮ್ಯಾಂಟಿಕ್ ಫೇಸ್ನ ಎಕ್ಸ್ಪೀರಿಯನ್ಸ್ ಮಾಡುವಂಥ ಟೈಮು, ಆಯಿತಾ? ಇನ್ನು ಬಿಸ್ನೆಸ್ ವಿಚಾರಕ್ಕೆ ಬಂದರೆ ಒಳ್ಳೊಳ್ಳೆ ಪಾರ್ಟ್ನರ್ಶಿಪ್ಗಳನ್ನ ಮಾಡ್ಕೊತೀರಿ. ಆದರೆ ಡಾಕ್ಯುಮೆಂಟ್ಸ್ ವಿಚಾರದಲ್ಲಿ ಎಚ್ಚರ. ಎಂಟನೇ ಮನೆಯಲ್ಲಿ ಶನಿ ಇದ್ದಾನೆ, ಯಾರೋ ನಿಮ್ಮ ಪಾರ್ಟ್ನರ್ಗೆ ಪಿತೂರಿ ನಡೆಸಿ ನೀವು ಮೋಸ ಮಾಡು ಅಂತ ಹೇಳ್ಕೊಡ್ಬೋದು, ಆ ವಿಚಾರದಲ್ಲಿ ಎಚ್ಚರಿಕೆ ಇರಿ, ಆಯಿತಾ? ಮತ್ತು ಏಳನೇ ಮನೆ ಮದುವೆ ಆಗದಿರೋ ಹುಡುಗ ಅಥವಾ ಹುಡುಗಿಗೆ ವಧು ವರ ಸಿಗುವಂಥದ್ದು ಯೋಗ ಇದೆ. ಸೊ ಮದುವೆಗೆ ಸಿದ್ಧತೆ ಮಾಡ್ಕೊಳ್ಳೋಂಥವ್ರು ಮಾಡ್ಕೋಬೋದು. ಆದರೆ ಮೇಯ್ನು ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡಿಕೊಂಡು ಏನಾದರೂ ದೋಷಗಳಿದ್ರೆ ತೊಂದರೆಗಳಿದ್ರೆ ಅದನ್ನು ಪರಿಹಾರ ಮಾಡಿಕೊಂಡು, ಕುಜದೋಷ ಇವೆಲ್ಲ ಪರಿಹಾರ ಮಾಡಿಕೊಂಡು ನಂತರ ಮದುವೆ ಆಗಿ, ಇಲ್ಲದಿದ್ದರೆ ಸಮಸ್ಯೆಗಳಾಗತ್ತೆ. ಇದಿಷ್ಟು ಸಿಂಹರಾಶಿಯವರಿಗೆ ಗುರುವಿನ ಗೋಚಾರದ ಫಲ, ಆಯಿತಾ? ಇದಿಷ್ಟು ಜನರಲ್ ಪ್ರಿಡಿಕ್ಷನ್ಸ್ ಆಗಿರುತ್ತೆ. ಯಾರೊಬ್ಬ ಸ್ಪೆಸಿಫಿಕ್ ರಾಶಿಯೂ ಆಗಿರುವುದಿಲ್ಲ, ಆಯಿತಾ? ನಿಮ್ಮ ಸ್ಪೆಸಿಫಿಕ್ ರಾಶಿಯಲ್ಲಿ ಗುರುವಿನ ಪರಿಸ್ಥಿತಿ ಹೇಗಿದೆ, ಶನಿಯ ಪರಿಸ್ಥಿತಿ ಹೇಗಿದೆ, ದೋಷವಿದೆಯಾ, ಎಷ್ಟು ಗ್ರಹಗಳು ಉಚ್ಚನಾಗಿದೆ, ಆತ್ಮಕಾರಕ ಯಾರು, ಇದೆಲ್ಲದರ ಮೇಲೆ ನಿಮ್ಮ ಜನ್ಮ ಜಾತಕದ ರಿಸಲ್ಟು ಡಿಪೆಂಡ್ ಆಗುತ್ತೆ. ಜನರಲ್ ಪ್ರಿಡಿಕ್ಷನ್ಸ್ ಅಪ್ಲಿಕೇಬಲ್ ಆಗ್ಬೋದು, ಬಟ್ not hundred percent, ಆಯಿತಾ? ಆ ಕಾರಣದಿಂದ ಗುರುಬಲ ಬಂದಾಗ ಟೈಮ್ ವೇಸ್ಟ್ ಮಾಡ್ಕೊಬೇಡಿ. ನಿಮ್ಮ ಜಾತಕವನ್ನೇ ಫಸ್ಟೇ ಪರಿಶೀಲನೆ ಮಾಡಿಸ್ಕೊಂಡು ಸಮಸ್ಯೆಗಳಿದ್ರೆ ಅದಕ್ಕೆ ಪರಿಹಾರಗಳು ಮಾಡ್ಕೊಳ್ಳಿ. ಆವಾಗ ನಿಮಗೆ ಫುಲ್ ಹಂಡ್ರೆಡ್ ಪರ್ಸೆಂಟ್ ಬೆನಿಫಿಟ್ಸ್ನ ಎಕ್ಸ್ಪೀರಿಯನ್ಸ್ ಮಾಡುವಂಥ ಚಾನ್ಸಸ್ ಇರುತ್ತೆ. ನುರಿತ ಜ್ಯೋತಿಷಿಗಳ ಹತ್ರ ನೀವು ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಜನ್ಮ ಜಾತಕ ಪರಿಶೀಲನೆ ಮಾಡಿಸ್ಕೋಬೋದು. ನಾನು ಕೂಡ ಪರಿಶೀಲನೆ ಮಾಡಿಕೊಡ್ತೀನಿ. ನಿಮಗೆ ಅವಶ್ಯಕತೆ ಇದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಂಬರ್ ಅಥವಾ ಇಮೇಲ್ ಮೂಲಕ ನನ್ನ ಕಾಂಟ್ಯಾಕ್ಟ್ ಮಾಡಿ. Thank you very much.